ಡಿ.ಕೆ. ಸುರೇಶ್ ಅವರು ಯಾಕೆ ಓಟ್ ಹಾಕ್ಬೇಕು ಅವ್ರಿಗೆ ಅಂದ್ರೆ, ಹಿಂದೆ ಜಮಾನದಲ್ಲಿ ಇದು ಕುಮಾರಸ್ವಾಮಿ ಗೆದ್ರು. ಇಲ್ಲಿ ಬಂದು ಮಕ ಹಳ್ಳಿಗಳಿಗೆ ಬಂದು ಮಕ ತೋರಿಸಿಲ್ಲ ಯಪ್ಪ. ಆಮೇಲೆ ಇವರು ಯಾರೋ I M ತೇಜಸ್ವಿನಿ ಅವ್ರು ಗೆದ್ರು, ಎಲ್ಲಿದ್ದೀರಾ ಅಂತ ಬಂದು ಮಕ ನೋಡಿಲ್ಲ. ಡಿ.ಕೆ. ಸುರೇಶ್ ಅವ್ರು ಗೆದ್ದವ್ರೆ. ಇವತ್ತು ಇಡೀ ಏನ್ ನಮ್ಮ ಆನೇಕಲ್ ತಾಲೂಕು ಹಳ್ಳಿಗಳೆಷ್ಟವ, ಯಾವ ಹಳ್ಳಿ ಹೆಸರು ಹೇಳ್ತಾರೆ ಅವರು. ಯಾವ ಊರಲ್ಲಿ ಒಂದು 20ರಿಂದ 25 ಜನ ರೈತರ ಹೆಸರಲ್ಲಿ ಹೇಳ್ತಾರೆ. ಇವ್ರು ಹೇಳಕ ಬರುತ್ತಾ? ಈ ಗ್ರಾಮ ದೊಡ್ಡಿಂಡ್ಲವಾಡಿ ಗ್ರಾಮ, ಆನೇಕಲ್ ತಾಲೂಕು ದೊಡ್ಡಿಂಡ್ಲವಾಡಿ ಗ್ರಾಮ ಇದು. ಸಿಮೆಂಟ್ ರಸ್ತೆ ಊರು ಹಳ್ಳಿ ಹಳ್ಳಿಗೂನು, ಮನೆ ಮನೆ ಬೀದಿ ಬೀದಿಗೂನು, ಕನಕಪುರದ ಗಂಟ ರೋಡ್ ಇರು. ಈ ಹಳ್ಳಿ ಹಳ್ಳಿಗೂನು ರೋಡ್ ಮಾಡವ್ರೆ, ಮನೆ ಮನೆ ತಾವು ಸಿಮೆಂಟ್ ಮಾಡವ್ರೆ. ನಮ್ಮ ಯಾವ ನಮ್ದು ಏನದೆ, ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ 21 ಹಳ್ಳಿಯಲ್ಲಿ, 21 ಹಳ್ಳಿಯಲ್ಲಿ ಹೋಗ್ರಿ, ಯಾವ ಊರಲ್ಲಿ ಸಿಮೆಂಟ್ ಮಾಡಿದ್ರು, ಸಿಮೆಂಟ್ ಇಲ್ದಿರೋ ಮಣ್ಣು ರೋಡ್ ಇಲ್ಲ, ಎಲ್ಲ ನಲ್ಲಿಗಳು ನಮ್ಮ ಎಲ್ಲ ಪ್ರತಿಯೊಂದು ಮಾಡವ್ರೆ ಅವ್ರು.